ಓಂ ಶಾಂತಿ. ಮುರಳಿಯ ದಿನಾಂಕ 7/1/2025. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ತಮ್ಮನ್ನು ಸಂಗಮಯೋಗಿ ಬ್ರಾಹ್ಮಣರು ಎಂದು ತಿಳಿದುಕೊಂಡಾಗ ಸತ್ಯಯುಗಿ ವೃಕ್ಷ ಕಾಣುವುದು ಮತ್ತು ಅಪಾರ ಖುಷಿಯಲ್ಲಿ ಇರುತ್ತೀರಾ. ಪ್ರಶ್ನೆ: ಯಾರು ಜ್ಞಾನದ ಆಸಕ್ತವಂತ ಮಕ್ಕಳಿದ್ದಾರೆ ಅಂತಹವರ ಗುರುತುಗಳು ಏನಾಗಿರುತ್ತದೆ? ಉತ್ತರ: ಅವರು ಪರಸ್ಪರದಲ್ಲಿ ಜ್ಞಾನದ ಮಾತುಗಳನ್ನೇ ಮಾತನಾಡುತ್ತಾರೆ, ಎಂದಿಗೂ ಪರಚಿಂತನೆ ಮಾಡುವುದಿಲ್ಲ. ಏಕಾಂತದಲ್ಲಿ ಹೋಗಿ ವಿಚಾರ ಸಾಗರ ಮಂಥನ ಮಾಡುತ್ತಾರೆ. ಎರಡನೇ ಪ್ರಶ್ನೆ, ಈ ಸೃಷ್ಟಿ ಡ್ರಾಮಾದ ಯಾವ ರಹಸ್ಯ ತಾವು ಮಕ್ಕಳು ಸಹ ತಿಳಿದುಕೊಂಡಿದ್ದೀರಾ? ಉತ್ತರ: ಈ ಸೃಷ್ಟಿಯಲ್ಲಿ ಒಬ್ಬ ಶಿವ ತಂದೆಯ ವಿನಃ ಮತ್ತಾರೂ ಸಹ ಯಾವುದೇ ವಸ್ತು ಸದಾ ಕಾಯಮ್ಮಾಗಿ ಇರುವುದಿಲ್ಲ. ಹಳೆಯ ಪ್ರಪಂಚದ ಆತ್ಮರನ್ನ ಹೊಸ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಲು ಯಾರಾದರೂ ಬೇಕಲ್ವಾ? ಇದು ಕೂಡ ಡ್ರಾಮಾದ ರಹಸ್ಯ ತಾವು ಮಕ್ಕಳೇ ತಿಳಿದುಕೊಂಡಿದ್ದೀರಾ. ಓಂ ಶಾಂತಿ. ಆತ್ಮಿಕ ಮಕ್ಕಳ ಪ್ರತಿ ಪುರುಷೋತ್ತಮ ಸಂಗಮ ಯುಗದಲ್ಲಿ ಬರುವಂತಹ ತಂದೆ ತಿಳಿಸುತ್ತಿದ್ದಾರೆ. ಇದನ್ನಂತೂ ಮಕ್ಕಳು ತಿಳಿದುಕೊಂಡಿದ್ದೀರಾ, ನಾವು ಬ್ರಾಹ್ಮಣರಾಗಿದ್ದೇವೆ. ತಮ್ಮನ್ನು ತಾವು ಬ್ರಾಹ್ಮಣರೆಂದು ತಿಳಿದುಕೊಂಡಿದ್ದೀರಾ ಅಥವಾ ಇದನ್ನು ಮರೆತು ಹೋಗುತ್ತೀರಾ? ಬ್ರಾಹ್ಮಣರಿಗೆ ತನ್ನ ಕುಲ ಮರೆಯಬಾರದು. ತಾವು ಸಹ ಇದನ್ನು ಅವಶ್ಯವಾಗಿ ನೆನಪಿಟ್ಟುಕೊಳ್ಳಬೇಕು, ನಾವು ಬ್ರಾಹ್ಮಣರಾಗಿದ್ದೇವೆ. ಒಂದು ಮಾತು ನೆನಪಿದ್ದರೂ ಸಹ ದೋಣಿ ಪಾರಾಗುವುದು. ಸಂಗಮದಲ್ಲಿ ತಾವು ಹೊಸ ಹೊಸ ಮಾತುಗಳನ್ನು ಕೇಳುತ್ತೀರಾ ಅಂದಾಗ ಅದರ ಚಿಂತನೆ ನಡೆಯಬೇಕು. ಇದಕ್ಕೆ ವಿಚಾರ ಸಾಗರ ಮಂಥನ ಎಂದು ಹೇಳಲಾಗುವುದು. ತಾವು ರೂಪ ಬಸಂತಾಗಿದ್ದೀರಾ. ತಾವು ಆತ್ಮನಲ್ಲಿ ಪೂರ್ತಿ ಜ್ಞಾನ ತುಂಬಲ್ಪಟ್ಟಿದೆ ಅಂದಾಗ ರತ್ನಗಳೇ ಹೊರಬರಬೇಕು. ತಮ್ಮನ್ನು ತಾವು ತಿಳಿದುಕೊಳ್ಳಬೇಕು, ನಾವು ಸಂಗಮಯುಗಿ ಬ್ರಾಹ್ಮಣರಾಗಿದ್ದೇವೆ. ಬೇರೆಯವರಂತೂ ಈ ರೀತಿ ತಿಳಿದುಕೊಳ್ಳುವುದಿಲ್ಲ. ಒಂದು ವೇಳೆ ತಮ್ಮನ್ನು ಸಂಗಮಯೋಗಿ ಬ್ರಾಹ್ಮಣರೆಂದು ತಿಳಿದುಕೊಂಡರೆ ಸತ್ಯಯುಗದ ವೃಕ್ಷ ಕಾಣುವುದು ಮತ್ತು ಅಪಾರವಾದ ಖುಷಿ ಇರುವುದು. ತಂದೆ ಏನು ತಿಳಿಸುತ್ತಿದ್ದಾರೆ ಅದನ್ನು ಆಂತರಿಕದಲ್ಲಿ ರಿಪೀಟ್ ಮಾಡಿಕೊಳ್ಳಬೇಕು. ನಾವು ಸಂಗಮದಲ್ಲಿ ಇದ್ದೇವೆ, ಇದು ಸಹ ನಿಮ್ಮ ವಿನಃ ಮತ್ತಾರಿಗೂ ಗೊತ್ತಿಲ್ಲ. ಸಂಗಮಯುಗದ ವಿದ್ಯಾಭ್ಯಾಸ ಸಮಯ ತೆಗೆದುಕೊಳ್ಳುತ್ತೆ. ಇದು ಒಂದೇ ವಿದ್ಯಾಭ್ಯಾಸವಾಗಿದೆ. ನರನಿಂದ ನಾರಾಯಣ, ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗಲು. ಇದು ನೆನಪಿದ್ದರೂ ಸಹ ಖುಷಿ ಇರುವುದು. ನಾವೇ ದೇವತೆಗಳು ಸ್ವರ್ಗವಾಸಿಗಳಾಗುತ್ತಿದ್ದೇವೆ. ಸಂಗಮವಾಸಿಗಳಾದಾಗ ಸ್ವರ್ಗವಾಸಿಗಳಾಗುತ್ತಿದ್ರ.
ಮೊದಲು ನರಕವಾಸಿಗಳಾಗಿದ್ದೀರಿ ಅಂದಾಗ ಬಿಲ್ಕುಲ್ ಕೆಟ್ಟ ಸ್ಥಿತಿ ಇತ್ತು, ಕೆಟ್ಟ ಕೆಲಸಗಳನ್ನು ಮಾಡುತ್ತಿದ್ದೀರಿ. ಈಗ ಅದೆಲ್ಲವೂ ಸಹ ಅಳಿಸಿ ಹೋಗಬೇಕು. ಮನುಷ್ಯರಿಂದ ದೇವತೆಗಳು ಸ್ವರ್ಗವಾಸಿಗಳಾಗಬೇಕು. ಯಾರ ಸ್ತ್ರೀ ಶರೀರ ಬಿಟ್ಟರೆ ತಾವು ಕೇಳಿ ನಿಮ್ಮ ಯುಗಲ್ ಎಲ್ಲಿ ಹೋದರೆಂದು ಹೇಳುತ್ತಾರೆ, ಸ್ವರ್ಗವಾಸಿ ಆದರೆಂದು. ಸ್ವರ್ಗ ಏನಾಗಿದೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಒಂದು ವೇಳೆ ಸ್ವರ್ಗವಾಸಿಯಾದರೆ ಖುಷಿ ಪಡಬೇಕು ಅಲ್ವಾ? ಈಗ ತಾವು ಮಕ್ಕಳು ಈ ಮಾತುಗಳನ್ನು ತಿಳಿದುಕೊಂಡಿದ್ದೀರಾ. ಆಂತರಿಕದಲ್ಲಿ ವಿಚಾರ ನಡೆಯಬೇಕು. ನಾವು ಈಗ ಸಂಗಮದಲ್ಲಿ ಇದ್ದೇವೆ, ಪಾವನರಾಗುತ್ತಿದ್ದೇವೆ, ಸ್ವರ್ಗದ ಆಸ್ತಿ ತಂದೆಯಿಂದ ಪಡೆದುಕೊಳ್ಳುತ್ತಿದ್ದೇವೆ. ಇದನ್ನು ಗಳಿಗೆ ಗಳಿಗೆಗೂ ಸ್ಮರಣೆ ಮಾಡಬೇಕು, ಮರೆಯಬಾರದು. ಆದರೆ ಮಾಯೆ ಮರೆಸಿ ಏಕದಂ ಕಲಿಯುಗಿಗಳನ್ನಾಗಿ ಮಾಡುತ್ತದೆ. ಅವರ ಆಕ್ಟಿವಿಟಿ ಆ ರೀತಿ ಇರುತ್ತೆ, ಹೇಗೆ ಏಕದಂ ಕಲಿಯುಗಿಗಳಂತೆ. ಖುಷಿಯ ನಶೆಯೇ ಇರುವುದಿಲ್ಲ ಅಂತಹವರಿಗೆ. ಮುಖ ಹೇಗೆ ಶವದಂತೆ ಆಗಿರುತ್ತೆ. ತಂದೆ ಹೇಳುತ್ತಾರೆ, ಎಲ್ಲರೂ ಕಾಮಚಿತೆಯ ಮೇಲೆ ಕುಳಿತು ಸುಟ್ಟು ಭಸ್ಮವಾಗಿದ್ದಾರೆ, ಶವಗಳಾಗಿದ್ದಾರೆ. ತಮಗೆ ಗೊತ್ತಿದೆ ನಾವು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ ಅಂದಾಗ ಖುಷಿ ಇರಬೇಕು ಅಲ್ವಾ? ಆದ್ದರಿಂದ ಗಾಯನವಿದೆ, ಅತೀಂದ್ರಿಯ ಸುಖದ ಅನುಭವ ಗೋಪ ಗೋಪಿಕೆಯರನ್ನ ಕೇಳಿ ಎಂದು. ತಾವು ತಮ್ಮ ಹೃದಯದಿಂದ ಕೇಳಿಕೊಳ್ಳಿ, ನಾವು ಆ ಅನುಭೂತಿಯಲ್ಲಿ ಇರುತ್ತೇವೆಯಾ? ತಾವು ಈಶ್ವರೀಯ ಮಿಷನ್ನವರಾಗಿದ್ದೀರಾ ಅಲ್ವಾ? ಈಶ್ವರೀಯ ಮಿಷನ್ ಏನ್ ಕೆಲಸ ಮಾಡತ್ತೆ? ಮೊದಲು ಶೂದ್ರರಿಂದ ಬ್ರಾಹ್ಮಣರನ್ನಾಗಿ, ನಂತರ ಬ್ರಾಹ್ಮಣರಿಂದ ದೇವತೆಗಳನ್ನಾಗಿ ಮಾಡತ್ತೆ. ನಾವು ಬ್ರಾಹ್ಮಣರಾಗಿದ್ದೇವೆ ಎಂಬುದನ್ನು ಮರೆಯಬಾರದು. ಆ ಬ್ರಾಹ್ಮಣರಂತೂ ಹೇಳುತ್ತಾರೆ ನಾವು ಬ್ರಾಹ್ಮಣರಾಗಿದ್ದೇವೆ ಎಂದು. ಅವರಾಗಿದ್ದಾರೆ ಕುಕವಂಶಾವಳಿಯರು, ಕುಕದ ಸಂತಾನ. ನೀವಾಗಿದ್ದೀರಾ ಮುಖವಂಶಾವಳಿಯರು. ನೀವು ಬ್ರಾಹ್ಮಣರಿಗೆ ಬಹಳ ನಶೆ ಇರಬೇಕು. ಗಾಯನವೂ ಇದೆ ಬ್ರಹ್ಮ ಭೋಜನದ್ದು. ನೀವು ಯಾರಿಗೆ ಬ್ರಹ್ಮ ಭೋಜನ ಕೊಡುತ್ತೀರಾ, ತಿನ್ನಿಸುತ್ತೀರಾ, ಎಷ್ಟು ಖುಷಿಯಾಗತ್ತೆ. ನಾವು ಪವಿತ್ರ ಬ್ರಾಹ್ಮಣರ ಕೈಯಿಂದ ತಯಾರು ಮಾಡಲ್ಪಟ್ಟಂತಹ ಬ್ರಹ್ಮ ಭೋಜನವನ್ನ ಸ್ವೀಕಾರ ಮಾಡ್ತಿದ್ದೀವಿ ಅಂತ ಎಷ್ಟು ಖುಷಿ ಪಡ್ತಾರೆ. ಮನ್ಸ ವಾಚ ಕರ್ಮಣ ಪವಿತ್ರರಾಗಬೇಕು. ಯಾವುದೇ ಅಪವಿತ್ರ ಕರ್ತವ್ಯವನ್ನು ಮಾಡಬಾರದು. ಸಮಯವಂತೂ ಇಡ್ಸತ್ತೆ, ಜನ್ಮದಿಂದಲೇ ಯಾರು ತಯಾರಾಗಿಲ್ಲ. ಬಲೆ ಗಾಯನವಿದೆ ಒಂದು ಸೆಕೆಂಡಿನಲ್ಲಿ ಜೀವನ್ ಮುಕ್ತಿ ಎಂದು. ತಂದೆಗೆ ಮಕ್ಕಳಾದಿರಿ ಅಂದ್ರೆ ಆಸ್ತಿ ಸಿಗತ್ತೆ. ಒಂದು ಬಾರಿ ಬಾಬ್ರೂರನ್ನ ಗುರ್ತಿಸಿದೀರಾ ಅಂದ್ರೆ ಇವರು ಪ್ರಜಾಪಿತ ಬ್ರಹ್ಮಾರವರು ಅಂತ ಬ್ರಹ್ಮ ಬಾಬ್ರೂರನ್ನ ಮತ್ತೆ ಶಿವಬಾಬ್ರೂರನ್ನ ಗುರುತಿಸಿದೀರಾ ಅಂದ್ರೆ ವಾರಿಸಾಗ್ಬಿಡ್ತೀರಾ. ನಿಶ್ಚಯ ಆದರೆ ವಾರಿಸಾಗ್ತೀರಾ. ಮತ್ತೆ ಒಂದು ವೇಳೆ ಯಾವುದೇ ಅಕರ್ತವ್ಯ ಮಾಡಿದರೆ ಶಿಕ್ಷೆಗಳನ್ನು ಬಹಳ ಅನುಭವಿಸಬೇಕಾಗುವುದು. ಹೇಗೆ ಕಾಶಿ ಕಲ್ವಟ್ ತಿಳಿಸಲಾಗತ್ತೆ ಅಲ್ವಾ? ಶಿಕ್ಷೆ ಅನುಭವಿಸುವುದರಿಂದ ಲೆಕ್ಕಾಚಾರ ಚುಕ್ತವಾಗುವುದು. ಮುಕ್ತಿಗಾಗಿ ಹೋಗಿ ಬಾವಿಯಲ್ಲಿ ಬೀಳ್ತಾ ಇದ್ರು, ಮೊದಲು ಬೀಳ್ತಿದ್ರು, ಈಗ ಸರ್ಕಾರ ಬ್ಯಾನ್ ಮಾಡಿದೆ. ಇಲ್ಲಂತೂ ಆ ಮಾತಿಲ್ಲ. ಶಿವ ತಂದೆ ಮಕ್ಕಳಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ ಎಂದು. ಎಷ್ಟು ಸಹಜ. ಮತ್ತೆಯೂ ಮಾಯೆಯ ಚಕ್ರ ಬಂದು ಬಿಡುತ್ತದೆ. ನಿಮ್ಮ ಯುದ್ಧ ಜಾಸ್ತಿ ಟೈಮ್ ನಡೆಯುತ್ತೆ. ಬಾಹುಬಲದ ಯುದ್ಧ ಇಷ್ಟು ಸಮಯ ನಡೆಯುವುದಿಲ್ಲ. ತಾವಂತೂ ಎಂದಿನಿಂದ ಬಂದಿದ್ದೀರಾ ಅಂದಿನಿಂದ ಯುದ್ಧ ಶುರುವಾಗಿದೆ ಮಾಯೆಯ ಜೊತೆ. ಹಳಬರ ಜೊತೆ ಎಷ್ಟು ಯುದ್ಧ ನಡೆಯುತ್ತೆ, ಹೊಸಬರು ಯಾರು ಬರ್ತಾರೆ ಅವ್ರ ಜೊತೆಯಲ್ಲೂ ಮಾಯೆಯ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿಯೂ ಕೂಡ ಸಾಯ್ತಿರ್ತಾರೆ, ಬೇರೆಯವರು ಶಾಮೀಲ್ ಆಗ್ತಾ ಇರ್ತಾರೆ. ಇಲ್ಲಿಯೂ ಕೂಡ ಬಹಳಷ್ಟು ಜನ ಬಾಬನ್ ಕೈ ಬಿಟ್ಟು ಹೋಗ್ತಿರ್ತಾರೆ ಮಾಯೆಯ ಹತ್ರ. ಮತ್ತೆ ವೃದ್ಧಿನೂ ಆಗ್ತಿರತ್ತೆ, ಹೊಸ ಹೊಸಬ್ರು ಬರ್ತಿರ್ತಾರೆ. ವೃಕ್ಷ ದೊಡ್ಡದಾಗಲೇಬೇಕು ಅಲ್ವಾ? ತಂದೆ ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸುತ್ತಾರೆ, ಇದು ನೆನಪಿರಬೇಕು. ಇವರು ತಂದೆಯೂ ಆಗಿದ್ದಾರೆ, ಸುಪ್ರೀಂ ಟೀಚರು ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ಕೃಷ್ಣನಿಗಂತೂ ಸದ್ಗುರು, ತಂದೆ, ಶಿಕ್ಷಕ ಎಂದು ಹೇಳುವುದಿಲ್ಲ. ತಮ್ಮೆಲ್ಲರ ಕಲ್ಯಾಣ ಮಾಡುವ ಆಸಕ್ತಿ ತಮಗಿರಬೇಕು. ಎಲ್ಲರ ಕಲ್ಯಾಣ ಮಾಡುವ ಆಸಕ್ತಿ ಇರಬೇಕು. ಮಹಾರಥಿ ಮಕ್ಕಳು ಸರ್ವಿಸ್ನಲ್ಲೇ ಇರುತ್ತಾರೆ. ಅವರಿಗಂತೂ ಬಹಳ ಖುಷಿ ಇರತ್ತೆ. ಎಲ್ಲಿಂದ ನಿಮಂತ್ರಣ ಸಿಗತ್ತೆ ಅಲ್ಲಿಗೆ ಓಡುತ್ತಿರುತ್ತಾರೆ. ಪ್ರದರ್ಶನಿ ಸರ್ವಿಸ್ಗಾಗಿ ಕಮಿಟಿಯಲ್ಲಿ ಒಳ್ಳೊಳ್ಳೆ ಮಕ್ಕಳನ್ನ ಆಯ್ಕೆ ಮಾಡಿಕೊಳ್ಳಲಾಗತ್ತೆ. ಅವರಿಗೆ ಡೈರೆಕ್ಷನ್ ಸಿಗತ್ತೆ. ಸರ್ವಿಸ್ ಮಾಡ್ತಾ ಇದ್ದಾಗ ಹೇಳಲಾಗತ್ತೆ, ಈ ಈಶ್ವರಿಯ ಮಿಷನ್ಗೆ ಒಳ್ಳೆ ಮಕ್ಕಳಿದ್ದಾರೆ ಎಂದು. ತಂದೆಯು ಖುಷಿ ಪಡುತ್ತಾರೆ ಅಂದಾಗ ಬಹಳ ಒಳ್ಳೆಯ ಸರ್ವಿಸ್ ಮಾಡ್ತೀರಾ. ಯಾರು ಒಳ್ಳೊಳ್ಳೆ ಮಕ್ಕಳಿರ್ತಾರೆ, ಚೆನ್ನಾಗಿ ಸರ್ವಿಸ್ ಮಾಡ್ತಾರೆ, ಆಗ ಬಾಬ್ರೂರು ಖುಷಿ ಪಡುತ್ತಾರೆ. ತಮ್ಮ ಹೃದಯದಿಂದ ತಾವೇ ಕೇಳಿಕೊಳ್ಳಬೇಕು, ನಾನು ಸರ್ವಿಸ್ ಮಾಡ್ತಾ ಇದ್ದೀನ. ಹೇಳ್ತಾರೆ ಆನ್ ಗಾಡ್ ಫಾದರ್ಲಿ ಸರ್ವಿಸ್ ಎಂದು. ಗಾಡ್ ಫಾದರ್ನ ಸರ್ವಿಸ್ ಏನಾಗಿದೆ? ಎಲ್ಲರಿಗೂ ಈ ಸಂದೇಶ ಕೊಡಿ, ಮನ್ಮನಾಭವ. ಆದಿ ಮಧ್ಯ ಅಂತ್ಯದ ಜ್ಞಾನವಂತೂ ಬುದ್ಧಿಯಲ್ಲಿದೆ. ನಿಮ್ಮ ಹೆಸರೇ ಆಗಿದೆ ಸ್ವದರ್ಶನ ಚಕ್ರಧಾರಿ ಅಂದಾಗ ಅದೇ ಚಿಂತನೆ ನಡೆಯುತ್ತಾ ಇರಬೇಕು. ಸ್ವದರ್ಶನ ಚಕ್ರ ನಿಲ್ಲಬಾರದು. ತಾವು ಚೈತನ್ಯ ಲೈಟ್ ಹೌಸ್ ಆಗಿದ್ದೀರಾ. ನಿಮ್ಮ ಮಹಿಮೆ ಬಹಳ ಗಾಯನವಾಗಿದೆ. ಬೇಹದ್ದಿನ ತಂದೆಯ ಗಾಯನವನ್ನು ಕೂಡ ತಾವು ತಿಳಿದುಕೊಂಡಿದ್ದೀರಾ. ಅವರು ಜ್ಞಾನಸಾಗರ, ಪತಿತ ಪಾವನ, ಗೀತೆಯ ಭಗವಂತ ಆಗಿದ್ದಾರೆ. ಅವರೇ ಜ್ಞಾನ ಮತ್ತು ಯೋಗ ಬಲದಿಂದ ಈ ಕಾರ್ಯವನ್ನು ಮಾಡಿಸುತ್ತಿದ್ದಾರೆ.
ಇದರಲ್ಲಿ ಯೋಗ ಬಲದ ಪ್ರಭಾವ ಬಹಳ ಇದೆ. ಭಾರತದ ಪ್ರಾಚೀನ ಯೋಗ ಬಹಳ ಪ್ರಸಿದ್ಧವಾಗಿದೆ. ಅದನ್ನು ತಾವು ಈಗ ಕಲಿಯುತ್ತಿದ್ದೀರಾ. ಸನ್ಯಾಸಿಗಳಂತೂ ಹಠಯೋಗಿಗಳಿದ್ದಾರೆ. ಅವರು ಪತಿತರನ್ನ ಪಾವನ ಮಾಡಲು ಸಾಧ್ಯವಿಲ್ಲ. ಜ್ಞಾನ ಇರುವುದೇ ಒಬ್ಬ ತಂದೆಯ ಬಳಿ. ಜ್ಞಾನದಿಂದ ತಾವು ಜನ್ಮ ಪಡೆದುಕೊಳ್ಳುತ್ತೀರಾ. ಗೀತೆಗೆ ಮಾಯಿ ಬಾಪ್ ಅಂತ ಹೇಳಲಾಗತ್ತೆ, ತಂದೆ ತಾಯಿ ಅಲ್ವಾ? ತಾವು ಶಿವತಂದೆಗೆ ಮಕ್ಕಳಾಗಿದ್ದೀರಾ, ಮತ್ತೆ ತಂದೆ ತಾಯಿ ಬೇಕು ಅಲ್ವಾ? ಮನುಷ್ಯರಂತೂ ಬಲೆ ಗಾಯನ ಮಾಡುತ್ತಾರೆ, ಭಗವಂತನೇ ನಮಗೆ ಸರ್ವಸ್ವವು, ತಂದೆ ತಾಯಿ ಎಂದು. ಆದರೆ ತಿಳಿದುಕೊಂಡಿಲ್ಲ. ತಂದೆ ತಿಳಿಸುತ್ತಾರೆ, ಇದರ ಅರ್ಥ ಎಷ್ಟು ಗುಹ್ಯವಾಗಿದೆ. ಗಾಡ್ ಫಾದರ್ ಎಂದು ಹೇಳಲಾಗತ್ತೆ, ಮತ್ತೆ ತಂದೆ ತಾಯಿ ಎಂದು ಏಕೆ ಹೇಳಲಾಗತ್ತೆ? ತಂದೆ ತಿಳಿಸುತ್ತಾರೆ, ಬಲೆ ಸರಸ್ವತಿ ಇದ್ದಾರೆ, ಆದರೆ ವಾಸ್ತವದಲ್ಲಿ ಸತ್ಯ ಸತ್ಯವಾದ ತಾಯಿ ಬ್ರಹ್ಮಪುತ್ರ ಆಗಿದ್ದಾರೆ. ಬ್ರಹ್ಮಪುತ್ರ ಬ್ರಹ್ಮ ಬಾಬಾ. ಸಾಗರ ಮತ್ತು ಬ್ರಹ್ಮಪುತ್ರ ಮೊದಲು ಸಂಗಮ ಆಗುವುದು. ಸಾಗರ ಮತ್ತು ಬ್ರಹ್ಮಪುತ್ರನ ಸಂಗಮವಾಗುವುದು. ಬಾಬರವರು ಇವರಲ್ಲಿ ಪ್ರವೇಶ ಮಾಡ್ತಾರೆ, ಶಿವತಂದೆ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡ್ತಾರೆ. ಎಷ್ಟು ಸೂಕ್ಷ್ಮ ಮಾತಾಗಿದೆ. ಅನೇಕರ ಬುದ್ಧಿಯಲ್ಲಿ ಈ ಮಾತುಗಳು ಇರುವುದೇ ಇಲ್ಲ, ಚಿಂತನೆಯೇ ಮಾಡುವುದಿಲ್ಲ. ಬಿಲ್ಕುಲ್ ಕಡಿಮೆ ಬುದ್ಧಿ ಉಳ್ಳವರಾಗಿದ್ದಾರೆ, ಕಡಿಮೆ ಪದವಿಯನ್ನ ಪಡೆಯುವವರು. ಅವರಿಗಾಗಿ ತಂದೆ ಮತ್ತೆಯೂ ಹೇಳ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಇದಂತೂ ಸಹಜ ಅಲ್ವಾ? ನಾವು ಆತ್ಮರಿಗೆ ತಂದೆಯಾಗಿದ್ದಾರೆ ಪರಮಾತ್ಮ. ಅವರು ತಾವು ಆತ್ಮರಿಗೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದ್ದೇ ಆದರೆ ವಿಕರ್ಮಗಳು ವಿನಾಶವಾಗುತ್ತವೆ. ಇದಾಗಿದೆ ಮುಖ್ಯ ಮಾತು. ಡಲ್ ಬುದ್ಧಿ ಉಳ್ಳವರು ಇಷ್ಟು ದೊಡ್ಡ ಮಾತನ್ನ ತಿಳಿದುಕೊಳ್ಳುವುದಿಲ್ಲ. ಆದ್ದರಿಂದ ಗೀತೆಯಲ್ಲಿ ಇದೆ ಮನ್ಮನಾಭವ. ಎಲ್ಲರೂ ಬರೆಯುತ್ತಾರೆ, ಬಾಬಾ ನೆನಪಿನ ಯಾತ್ರೆಯಂತೂ ಬಹಳ ಡಿಫಿಕಲ್ಟ್ ಇದೆ ಎಂದು. ಗಳಿಗೆ ಗಳಿಗೆಗೂ ಮರೆತು ಹೋಗುತ್ತಾರೆ, ಒಂದಲ್ಲ ಒಂದು ಪಾಯಿಂಟ್ನಲ್ಲಿ ಬಿದ್ದು ಹೋಗ್ತಾರೆ, ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದು ಬಾಕ್ಸಿಂಗ್ ಆಗಿದೆ ಮಾಯೆ ಮತ್ತು ಈಶ್ವರನ ಮಕ್ಕಳ ಮಧ್ಯದಲ್ಲಿ. ಇದರ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಬಾಬಾ ತಿಳಿಸುತ್ತಾರೆ, ಮಾಯೆಯ ಮೇಲೆ ವಿಜಯವನ್ನ ಪಡೆದು ಕರ್ಮಾತೀತ ಅವಸ್ಥೆಯಲ್ಲಿ ಹೋಗಬೇಕು. ಮೊಟ್ಟ ಮೊದಲು ತಾವು ಬಂದಿದ್ದೀರಾ ಕರ್ಮ ಸಂಬಂಧದಲ್ಲಿ. ಅದರಲ್ಲಿ ಬರುತ್ತಾ ಬರುತ್ತಾ ಅರ್ಧ ಕಲ್ಪ ತಾವು ನಂತರ ಕರ್ಮ ಬಂಧನದಲ್ಲಿ ಬಂದು ಬಿಟ್ಟಿದ್ದೀರಾ. ಮೊಟ್ಟ ಮೊದಲು ತಾವು ಪವಿತ್ರ ಆತ್ಮ ಇದ್ದೀರಿ. ಕರ್ಮ ಬಂಧನದ ಸುಖವೂ ಇರಲಿಲ್ಲ, ದುಃಖವೂ ಇರಲಿಲ್ಲ. ಅನಂತರ ಸುಖದ ಸಂಬಂಧದಲ್ಲಿ ಬಂದಿರಿ. ಇದನ್ನು ಸಹ ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಸಂಬಂಧದಲ್ಲಿದ್ದೆವು, ಈಗ ದುಃಖದಲ್ಲಿದ್ದೇವೆ, ನಂತರ ಅವಶ್ಯವಾಗಿ ಸುಖದಲ್ಲಿ ಇರುತ್ತೇವೆ.
ಹೊಸ ಪ್ರಪಂಚ ಯಾವಾಗ ಇತ್ತು ಆಗ ಮಾಲೀಕರಾಗಿದ್ದೆವು, ಪವಿತ್ರರಾಗಿದ್ದೆವು. ಈಗ ಹಳೆಯ ಪ್ರಪಂಚದಲ್ಲಿ ಪತಿತರಾಗಿದ್ದೇವೆ. ನಂತರ ನಾವೇ ದೇವತೆಗಳಾಗುತ್ತೇವೆ ಅಂದಾಗ ಇದು ಸಹ ನೆನಪಿರಬೇಕು ಅಲ್ವಾ? ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಪಾಪವೆಲ್ಲ ಭಸ್ಮವಾಗುವುದು. ನೀವು ನನ್ನ ಮನೆಯಲ್ಲಿ ಬರುತ್ತೀರಾ, ವಯ ಶಾಂತಿಧಾಮ ಸುಖಧಾಮದಲ್ಲಿ ಬರುತ್ತೀರಾ. ಮೊಟ್ಟ ಮೊದಲು ಹೋಗಬೇಕು ಮನೆಗೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿದಾಗ ತಾವು ಪವಿತ್ರರಾಗುತ್ತೀರಾ. ನಾನು ಪತಿತ ಪಾವನ ತಂದೆ ನಿಮ್ಮನ್ನು ಪವಿತ್ರರನ್ನಾಗಿ ಮಾಡುತ್ತಿದ್ದೇನೆ ಮನೆಗೆ ಕರೆದುಕೊಂಡು ಹೋಗಲು. ಈ ರೀತಿ ಈ ರೀತಿ ತಂದೆಯ ಜೊತೆ ಮತ್ತು ತಮ್ಮ ಜೊತೆ ತಾವು ಮಾತನಾಡಿಕೊಳ್ಳಬೇಕು. ಈಗ ಚಕ್ರ ಪೂರ್ಣವಾಗಿದೆ. ನಾವು ಇಷ್ಟು ಜನ್ಮಗಳನ್ನು ಪಡೆದುಕೊಂಡಿದ್ದೇವೆ. ಈಗ ತಂದೆ ಬಂದಿದ್ದಾರೆ ಪತಿತರಿಂದ ಪಾವನರನ್ನಾಗಿ ಮಾಡಲು. ಯೋಗ ಬಲದಿಂದಲೇ ಪಾವನರಾಗುತ್ತೀರಾ. ಈ ಯೋಗ ಬಲ ಬಹಳ ಪ್ರಸಿದ್ಧವಾಗಿದೆ. ತಂದೆಯೇ ಕಲಿಸುತ್ತಿದ್ದಾರೆ. ಇದರಲ್ಲಿ ಶರೀರದಿಂದ ಏನನ್ನೂ ಮಾಡುವ ಅವಶ್ಯಕತೆ ಇಲ್ಲ. ಅಂದಾಗ ಪೂರ್ತಿ ದಿನ ಈ ಮಾತುಗಳ ಮಂಥನ ನಡೆಯುತ್ತಾ ಇರಬೇಕು. ಏಕಾಂತದಲ್ಲಿ ಎಲ್ಲಿಯಾದರೂ ಕುಳಿತುಕೊಳ್ಳಿ ಅಥವಾ ಎಲ್ಲಿಯಾದರೂ ಹೋಗಿ ಬುದ್ಧಿಯಲ್ಲಿ ಇದೇ ನಡೆಯುತ್ತಾ ಇರಬೇಕು. ಏಕಾಂತವಂತೂ ಬಹಳ ಇದೆ. ಮೇಲೆ ತಮ್ಮ ಟೆರೆಸ್ ಮೇಲೆ ಹೋಗಿದ್ದೀರಾ ಅಂದ್ರೆ ಭಯದ ಮಾತೇ ಇಲ್ಲ. ಮೊದಲು ತಾವು ಬೆಳಗ್ಗೆ ಮುರುಳಿ ಕೇಳಿದ ನಂತರ ಬೆಟ್ಟಗಳಲ್ಲಿ ಹೋಗ್ತಾ ಇದ್ರಿ, ಕಾಡಲ್ಲಿ ಪರ್ವತಗಳ ಮೇಲೆ ಚಕ್ಕರ ಹಾಕ್ಲಿಕ್ಕೆ ಹೋಗ್ತಾ ಇದ್ರಿ. ಯಾರು ಕೇಳ್ತಾರೆ ಅವರು ಚಿಂತನೆ ಮಾಡ್ಲಿಕ್ಕೋಸ್ಕರ ಬೆಟ್ಟಗಳ ಮೇಲೆ ಹೋಗಿ ಕುಳಿತುಕೊಳ್ತಾ ಇದ್ರು. ಈ ಜ್ಞಾನದ ಆಸಕ್ತಿ ಯಾರಿಗಿರುತ್ತೆ ಅವರಂತೂ ಪರಸ್ಪರದಲ್ಲಿ ಜ್ಞಾನದ ಮಾತುಗಳನ್ನೇ ಮಾತನಾಡುತ್ತಾರೆ. ಜ್ಞಾನವಿಲ್ಲವೆಂದರೆ ಪರಚಿಂತನೆ ಮಾಡುತ್ತಾ ಇರುತ್ತಾರೆ. ಪ್ರದರ್ಶನಿಯಲ್ಲಿ ತಾವು ಅನೇಕರಿಗೆ ಈ ಮಾರ್ಗವನ್ನ ತೋರಿಸುತ್ತೀರಾ, ತಿಳಿದುಕೊಳ್ಳುತ್ತೀರಾ. ನಮ್ಮ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ಬೇರೆ ಧರ್ಮದವರಿಗೆ ಕೇವಲ ಇಷ್ಟು ತಿಳಿಸಬೇಕು, ತಂದೆಯನ್ನು ನೆನಪು ಮಾಡಿ ಎಂದು. ಇದನ್ನು ಸಹ ಅವರು ತಿಳಿದುಕೊಳ್ಳುವುದಿಲ್ಲ. ಮುಸಲ್ಮಾನರಾಗಿದ್ದೇವೆ ನಾವು, ಇಂತಹವರಾಗಿದ್ದೇವೆ, ಅಂತಹವರಾಗಿದ್ದೇವೆ, ಈ ರೀತಿ ತಿಳ್ಕೊಳ್ಬಾರ್ದು. ಇವ್ರು ಬೇರೆ ಧರ್ಮದವರು, ಇವ್ರು ಮುಸಲ್ಮಾನರು, ಇವ್ರು ಅವರು, ಇವ್ರು ಕ್ರಿಶ್ಚಿಯನ್ಸ್, ಇವರು ಇವರು, ಈ ರೀತಿ ಎಲ್ಲ ಆತ್ಮನನ್ನ ನೋಡಬೇಕು, ಆತ್ಮನಿಗೆ ಜ್ಞಾನ ತಿಳಿಸಬೇಕು. ಪ್ರದರ್ಶನಿಯಲ್ಲಿ ತಿಳಿಸಿದಾಗ ಈ ಅಭ್ಯಾಸವಾಗತ್ತೆ, ನಾವು ಆತ್ಮ ಸಹೋದರನಿಗೆ ತಿಳಿಸುತ್ತಿದ್ದೇವೆ ಎಂದು. ಈಗ ನಾವು ತಂದೆಯಿಂದ ಆಸ್ತಿ ಪಡೆದುಕೊಳ್ಳುತ್ತಿದ್ದೇವೆ. ನಮ್ಮನ್ನು ನಾವು ಆತ್ಮ ಸಹೋದರ ಎಂದು ತಿಳಿದುಕೊಂಡು ಮತ್ತೆ ಜ್ಞಾನ ಯಾರಿಗೆ ಹೇಳ್ತೀವಿ ಅವರನ್ನು ಕೂಡ ಆತ್ಮ ಸಹೋದರ ಎಂದು ತಿಳಿದು ಜ್ಞಾನ ಕೊಡಬೇಕು. ಈಗ ನಡೆಯಿರಿ ಬಾಬನ ಬಳಿ, ಬಹಳ ಸಮಯ ಅಗಲಿ ಹೋಗಿದ್ದೀರಾ, ಅದು ಶಾಂತಿಧಾಮವಾಗಿದೆ. ಇಲ್ಲಂತೂ ಎಷ್ಟು ಅಶಾಂತಿ ದುಃಖ ಇದೆ. ಈಗ ತಂದೆ ಹೇಳುತ್ತಾರೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದುಕೊಳ್ಳುವ ಅಭ್ಯಾಸ ಮಾಡಿರಿ. ಈ ನಾಮ ರೂಪ ದೇಹ ಇದೆಲ್ಲ ಮರೆಯಿರಿ. ಇಂಥವರು ಮುಸ್ಲಿಮ್ಸು, ಅವರು ಕ್ರಿಶ್ಚಿಯನ್ಸು, ಈ ರೀತಿ ಯಾಕೆ ತಿಳಿದುಕೊಳ್ಳುತ್ತೀರಾ? ಆತ್ಮ ಎಂದು ತಿಳಿದು ಜ್ಞಾನ ಕೊಡಿ. ತಿಳ್ಕೊಳ್ಬಹುದು ಇವರು ಒಳ್ಳೆಯ ಆತ್ಮನ ಕೆಟ್ಟ ಆತ್ಮನ ಎಂದು. ಆತ್ಮನಿಗಾಗಿ ಹೇಳಲಾಗತ್ತೆ ಕೆಟ್ಟವರಿಂದ ದೂರ ಇರಬೇಕು ಎಂದು. ಈಗ ತಾವು ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೀರಾ, ಇಲ್ಲಿ ಪಾತ್ರ ಅಭಿನಯಿಸುತ್ತಿದ್ದೀರಾ. ವಾಪಸ್ ಮನೆಗೆ ಹೋಗಬೇಕು, ಪಾವನರಾಗಬೇಕು. ಅವಶ್ಯವಾಗಿ ತಂದೆಯನ್ನು ನೆನಪು ಮಾಡಬೇಕು. ಪಾವನರಾದಾಗ ಪಾವನ ಪ್ರಪಂಚಕ್ಕೆ ಮಾಲೀಕರಾಗುತ್ತೀರಾ. ನಾಲಿಗೆಯಿಂದ ಪ್ರತಿಜ್ಞೆ ಮಾಡ್ತಾರೆ ಅಲ್ವಾ, ಬಾಯಿಂದ ಪ್ರತಿಜ್ಞೆ ಮಾಡ್ಲಾಗತ್ತೆ ಅಲ್ವಾ. ಬಾಬ್ರೂರು ಹೇಳ್ತಾರೆ, ಮಕ್ಕಳೇ ಪ್ರತಿಜ್ಞೆ ಮಾಡಿ. ತಂದೆ ಯುಕ್ತಿಯನ್ನ ತಿಳಿಸುತ್ತಾರೆ, ತಾವು ಆತ್ಮರು ಸಹೋದರರಾಗಿದ್ದೀರಾ, ನಂತರ ಶರೀರದಲ್ಲಿ ಬಂದಾಗ ಸಹೋದರ ಸಹೋದರಿ ಆಗುತ್ತೀರಾ. ಸಹೋದರ ಸಹೋದರಿ ಎಂದಿಗೂ ವಿಕಾರದಲ್ಲಿ ಹೋಗಲು ಸಾಧ್ಯವಿಲ್ಲ. ಪವಿತ್ರರಾಗಿ ತಂದೆಯನ್ನು ನೆನಪು ಮಾಡುವುದರಿಂದ ತಾವು ವಿಶ್ವಕ್ಕೆ ಮಾಲೀಕರಾಗುತ್ತೀರಾ. ತಿಳಿಸಲಾಗತ್ತೆ, ಮಾಯೆಯ ಜೊತೆ ಸೋತರೆ ಮತ್ತೆ ಎದ್ದು ನಿಲ್ಲಬೇಕು. ಎಷ್ಟು ಎದ್ದು ನಿಲ್ಲುತ್ತೀರಾ ಅಷ್ಟು ಪ್ರಾಪ್ತಿಯಾಗುವುದು. ನಷ್ಟ ಮತ್ತು ಜಮಾ ಆಗತ್ತೆ ಅಲ್ವಾ. ಅರ್ಧ ಕಲ್ಪ ಜಮಾ ಮಾಡಿಕೊಂಡ್ರೆ ನಂತರ ರಾವಣ ರಾಜ್ಯದಲ್ಲಿ ಬರ್ತೀರಾ ಅಲ್ವಾ, ನಷ್ಟ ಆಗತ್ತೆ. ಲೆಕ್ಕಾಚಾರ ಇದೆ ಅಲ್ವಾ. ಗೆದ್ದಾಗ ಜಮಾ ಆಗತ್ತೆ, ಸೋಲ್ತೀರಾ ಅಂದಾಗ ನಷ್ಟ ಆಗತ್ತೆ. ಸೋಲು ಮತ್ತು ಗೆಲುವಿನ ಆಟ ಇದಾಗಿದೆ. ತಮ್ಮ ಪೂರ್ತಿ ಚೆಕ್ಕಿಂಗ್ ಮಾಡ್ಕೋಬೇಕು, ತಮ್ಮನ್ನು ತಾವು ಪರೀಕ್ಷಿಸ್ಕೊಳ್ಬೇಕು. ತಂದೆಯನ್ನು ನೆನಪು ಮಾಡುವುದರಿಂದ ತಾವು ಮಕ್ಕಳಿಗೆ ಖುಷಿಯಾಗತ್ತೆ. ಅವರಂತೂ ಕೇವಲ ಗಾಯನ ಮಾಡುತ್ತಾರೆ, ತಿಳಿದುಕೊಳ್ಳುವುದಿಲ್ಲ. ಬುದ್ಧಿಹೀನತೆಯಿಂದ ಎಲ್ಲವನ್ನೂ ಮಾಡುತ್ತಿರುತ್ತಾರೆ. ತಾವಂತೂ ಪೂಜೆ ಏನು ಮಾಡುವುದಿಲ್ಲ, ಬಾಕಿ ಗಾಯನವಂತೂ ಮಾಡ್ತೀರಾ ಅಲ್ವಾ. ಆ ಒಬ್ಬ ತಂದೆಯ ಗಾಯನ ಇದೆ, ಅವ್ಯಭಿಚಾರಿ ಗಾಯನ. ತಂದೆ ಬಂದು ತಾವು ಮಕ್ಕಳಿಗೆ ತನಗೆ ತಾನೇ ಓದಿಸುತ್ತಾರೆ. ತಾವು ಏನೇ ಪ್ರಶ್ನೆ ಕೇಳುವ ಅವಶ್ಯಕತೆ ಇಲ್ಲ. ಚಕ್ರವನ್ನ ಸ್ಮೃತಿಯಲ್ಲಿ ಇಟ್ಟುಕೊಳ್ಳಬೇಕು, ತಿಳಿದುಕೊಳ್ಳಬೇಕು ಹೇಗೆ ನಾವು ಮಾಯೆಯ ಮೇಲೆ ವಿಜಯ ಪಡೆಯುತ್ತೇವೆ, ನಂತರ ಸೋಲುತ್ತೇವೆ. ತಂದೆ ತಿಳಿಸುತ್ತಾರೆ, ಸೋಲುವುದರಿಂದ 1ಕ್ಕೆ 100ರಷ್ಟು ಶಿಕ್ಷೆಯಾಗುವುದು. ತಂದೆ ಹೇಳುತ್ತಾರೆ, ಸದ್ಗುರುವಿನ ನಿಂದನೆ ಮಾಡಿಸಬೇಡಿ, ಇಲ್ಲವೆಂದರೆ ಸ್ಥಿರವಾಗಿ ನಿಲ್ಲಲು ಆಗುವುದಿಲ್ಲ, ಭಗವಂತನ ಮಕ್ಕಳಾಗಿ ನಿಲ್ಲಲು ಆಗುವುದಿಲ್ಲ. ಈ ಸತ್ಯನಾರಾಯಣನ ಕತೆ ಇದಾಗಿದೆ, ಯಾರೂ ಇದನ್ನು ತಿಳಿದುಕೊಂಡಿಲ್ಲ.
ಗೀತೆ ಬೇರೆ, ಸತ್ಯನಾರಾಯಣನ ಕಥೆಯನ್ನೇ ಬೇರೆ ಮಾಡಲಾಗಿದೆ. ನರನಿಂದ ನಾರಾಯಣ ಆಗಲು ಈ ಗೀತೆ ಇದೆ. ತಂದೆ ಹೇಳುತ್ತಾರೆ, ನಾನು ನಿಮ್ಮನ್ನು ನರನಿಂದ ನಾರಾಯಣ ಮಾಡಲು ಸತ್ಯನಾರಾಯಣನ ಸತ್ಯ ಕಥೆಯನ್ನು ತಿಳಿಸುತ್ತಿದ್ದೇನೆ. ಇದನ್ನ ಗೀತೆ ಎಂದು ಹೇಳುತ್ತಾರೆ, ಅಮರನಾಥನ ಕಥೆಯು ಎಂದು ಹೇಳುತ್ತಾರೆ. ಮೂರನೆಯ ನೇತ್ರವನ್ನು ತಂದೆಯೇ ಕೊಡುತ್ತಾರೆ. ಇದನ್ನು ತಿಳಿದುಕೊಂಡಿದ್ದೀರಾ? ನಾವು ದೇವತೆಗಳಾಗುತ್ತೇವೆ. ಆಗ ಗುಣಗಳು ಕೂಡ ಅವಶ್ಯವಾಗಿ ಬೇಕು ಅಲ್ವಾ? ದೇವತೆಗಳಾಗಬೇಕು ಅಂದಾಗ ದೈವಿ ಗುಣಗಳ ಧಾರಣೆ ಬೇಕು. ಈ ಸೃಷ್ಟಿಯಲ್ಲಿ ಯಾವುದೇ ವಸ್ತು ಸದಾ ಕಾಯಮ್ಮಾಗಿ ಇರುವುದಿಲ್ಲ. ಸದಾ ಕಾಯಮ್ಮಾಗಿ ಇರುವವರು ಒಬ್ಬ ಶಿವ ತಂದೆಯಾಗಿದ್ದಾರೆ. ಬಾಕಿ ಎಲ್ಲರೂ ಕೆಳಗೆ ಬರಲೇಬೇಕು. ಆದರೆ ಅದು ಸಹ ಸಂಗಮದಲ್ಲಿ ಎಲ್ಲರನ್ನ ವಾಪಸ್ ಕರೆದುಕೊಂಡು ಹೋಗಲು ತಂದೆ ಬರುತ್ತಾರೆ. ಹಳೆಯ ಪ್ರಪಂಚದ ಆತ್ಮರನ್ನ ಹೊಸ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗುವವರು ಯಾರಾದ್ರೂ ಬೇಕು ಅಲ್ವಾ? ಅಂದಾಗ ಡ್ರಾಮಾದಲ್ಲಿ ಈ ಎಲ್ಲ ರಹಸ್ಯ ಇದೆ. ತಂದೆ ಬಂದು ಪವಿತ್ರರನ್ನಾಗಿ ಮಾಡುತ್ತಾರೆ. ಯಾವುದೇ ದೇಹದಾರಿಗೆ ಭಗವಂತ ಎಂದು ಹೇಳಲಾಗುವುದಿಲ್ಲ. ಈ ಸಮಯದಲ್ಲಿ ತಂದೆ ತಿಳಿಸುತ್ತಾರೆ, ಆತ್ಮನ ರೆಕ್ಕೆಗಳು ಮುರಿದಿದೆ, ಆದ್ದರಿಂದ ಆರಲಾಗುತ್ತಿಲ್ಲ. ತಂದೆ ಬಂದು ಜ್ಞಾನ ಮತ್ತು ಯೋಗದ ರೆಕ್ಕೆಗಳನ್ನು ಕೊಡುತ್ತಾರೆ. ಯೋಗ ಬಲದಿಂದ ನಿಮ್ಮ ಪಾಪ ಭಸ್ಮವಾಗುವುದು, ಪುಣ್ಯಾತ್ಮ ಆಗುತ್ತೀರಾ. ಮೊಟ್ಟ ಮೊದಲು ಪರಿಶ್ರಮ ಪಡಬೇಕು. ಆದ್ದರಿಂದ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿ, ಚಾರ್ಟ್ ಇಡಿ. ಯಾರ ಚಾರ್ಟು ಚೆನ್ನಾಗಿರುವುದು ಅವರು ಬರೆಯುತ್ತಾರೆ ಮತ್ತು ಅವರಿಗೆ ಖುಷಿಯಾಗತ್ತೆ. ಈಗ ಎಲ್ಲರೂ ಪರಿಶ್ರಮ ಪಡುತ್ತಿದ್ದಾರೆ. ಚಾರ್ಟ್ ಬರೆಯಲಿಲ್ಲವೆಂದರೆ ಯೋಗದ ಅರೆತ ತುಂಬುವುದಿಲ್ಲ. ಚಾರ್ಟ್ ಬರೆಯುವುದರಲ್ಲಿ ಬಹಳ ಲಾಭವಿದೆ. ಚಾರ್ಟಿನ ಜೊತೆ ಪಾಯಿಂಟ್ಸು ಸಹ ಬೇಕು. ಚಾರ್ಟಲ್ಲಂತೂ ಎರಡೂ ಬರಿಬೇಕು, ಸರ್ವಿಸ್ ಎಷ್ಟು ಮಾಡಿದ್ವಿ ಮತ್ತೆ ನೆನಪು ಎಷ್ಟು ಮಾಡಿದ್ವಿ, ಎರಡು ಮಾತುಗಳನ್ನು ಚಾರ್ಟಲ್ಲಿ ಬರಿಬೇಕು. ಪುರುಷಾರ್ಥ ಆ ರೀತಿ ಮಾಡಬೇಕು. ಅಂತಿಮದಲ್ಲಿ ಯಾವ ವಸ್ತುವು ನೆನಪಾಗಬಾರದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ಪುಣ್ಯಾತ್ಮ ಆಗಬೇಕು. ಈ ಪರಿಶ್ರಮ ಪಡಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಏಕಾಂತದಲ್ಲಿ ಜ್ಞಾನದ ಮನನ ಚಿಂತನ ಮಾಡಬೇಕು. ನೆನಪಿನ ಯಾತ್ರೆಯಲ್ಲಿದ್ದು ಮಾಯೆಯ ಮೇಲೆ ವಿಜಯ ಪಡೆದು ಕರ್ಮಾತೀತ ಅವಸ್ಥೆಯನ್ನು ಹೊಂದಬೇಕು. ಎರಡನೇ ಪಾಯಿಂಟು, ಯಾರಿಗೆ ಜ್ಞಾನ ಹೇಳುತ್ತೀರಾ ಆ ಸಮಯದಲ್ಲಿ ಬುದ್ಧಿಯಲ್ಲಿರಬೇಕು, ನಾನು ಆತ್ಮ ಸಹೋದರನಿಗೆ ಜ್ಞಾನ ಕೊಡುತ್ತಿದ್ದೇನೆ. ನಾಮ ರೂಪ ದೇಹ ಎಲ್ಲವನ್ನು ಮರೆಯಬೇಕು. ಪಾವನರಾಗುವ ಪ್ರತಿಜ್ಞೆ ಮಾಡಿ ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗಬೇಕು. ವರದಾನ: ಸ್ವಯಂನ ಪ್ರತಿ ಇಚ್ಛಾ ಮಾತ್ರಂ ಅವಿದ್ಯಾ ಆಗಿ ತಂದೆಯ ಸಮಾನ ಅಖಂಡ ದಾನಿ ಪರೋಪಕಾರಿ ಆಗಿರಿ. ವರದಾನದ ವಿಶ್ಲೇಷಣೆ: ಹೇಗೆ ಬ್ರಹ್ಮ ಬಾಬಾರವರು ಸ್ವಯಂನ ಸಮಯವನ್ನು ಕೂಡ ಸೇವೆಯಲ್ಲಿ ಕೊಟ್ಟರು, ಸ್ವಯಂ ನಿರ್ಮಾಣರಾಗಿ ಮಕ್ಕಳಿಗೆ ಗೌರವ ಕೊಟ್ಟರು, ಯಾವುದೇ ಕೆಲಸದ ಹೆಸರಿನ ಪ್ರಾಪ್ತಿಯನ್ನೂ ಕೂಡ ತ್ಯಾಗ ಮಾಡಿದರು. ಬಾಬಾ ಏನು ಒಳ್ಳೆ ಕೆಲಸ ಮಾಡ್ತಾ ಇದ್ರು, ಅವ್ರಿಗೆ ಮಹಿಮೆ ಸಿಗ್ಬೇಕಾಗಿತ್ತು, ಅದನ್ನು ಕೂಡ ತ್ಯಾಗ ಮಾಡಿ ಮಕ್ಕಳನ್ನ ಮುಂದೆ ಇಟ್ಟರು. ಹೆಸರು, ಗೌರವ, ಸ್ಥಾನ ಎಲ್ಲದರಲ್ಲಿಯೂ ಕೂಡ ಪರೋಪಕಾರಿಯಾದರು. ತನ್ನದನ್ನು ತ್ಯಾಗ ಮಾಡಿ ಅನ್ಯರ ಹೆಸರನ್ನ ಹಾಕಿದರು. ಸ್ವಯಂವನ್ನು ಸದಾ ಸೇವಾದಾರಿಯಾಗಿ ಇಟ್ಟುಕೊಂಡರು. ಮಕ್ಕಳನ್ನು ಮಾಲೀಕರನ್ನಾಗಿ ಮಾಡಿದರು. ಸ್ವಯಂನ ಸುಖ ಮಕ್ಕಳ ಸುಖದಲ್ಲಿದೆ ಎಂದು ತಿಳಿದುಕೊಂಡರು. ಇಂತಹ ತಂದೆಯ ಸಮಾನ ಇಚ್ಛಾ ಮಾತ್ರಂ ಅವಿದ್ಯ ಅಂದ್ರೆ ಅರ್ಥ ಮಸ್ತ್ ಫಕೀರಾಗಿ ಅಖಂಡ ದಾನಿ ಪರೋಪಕಾರಿ ಆದಾಗ ವಿಶ್ವ ಕಲ್ಯಾಣದ ಕಾರ್ಯದಲ್ಲಿ ತೀವ್ರಗತಿ ಬರುವುದು. ಕೇಸ್ ಮತ್ತು ಕಿಸ್ಸೆ ಏನೆಲ್ಲ ದೂರುಗಳಿದೆ ಅದೆಲ್ಲ ಸಮಾಪ್ತಿಯಾಗುವುದು. ಸ್ಲೋಗನ್: ಜ್ಞಾನ ಗುಣ ಮತ್ತು ಧಾರಣೆಯಲ್ಲಿ ಸಿಂಧುವಾಗಿರಿ, ಸ್ಮೃತಿಯಲ್ಲಿ ಬಿಂದುವಾಗಿರಿ. ಜ್ಞಾನ ಗುಣ ಮತ್ತು ಧಾರಣೆಯಲ್ಲಿ ಸಿಂಧುವಾಗಿರಿ, ಸ್ಮೃತಿಯಲ್ಲಿ ಬಿಂದುವಾಗಿರಿ. ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಈಗ ತಾವು ಮಕ್ಕಳು ತಮ್ಮ ಶ್ರೇಷ್ಠ ಶಕ್ತಿಶಾಲಿ ಸಂಕಲ್ಪದ ಮೂಲಕ ಸಕಾಶ್ ಕೊಡಿ. ಬಲಹೀನರಿಗೆ ಬಲವನ್ನು ಕೊಡಿ. ತಮ್ಮ ಪುರುಷಾರ್ಥದ ಸಮಯವನ್ನು ಅನ್ಯರಿಗೆ ಸಹಯೋಗ ಕೊಡುವುದರಲ್ಲಿ, ಸೇವೆ ಮಾಡುವುದರಲ್ಲಿ ತೊಡಗಿಸಿರಿ. ಅನ್ಯರಿಗೆ ಸಹಯೋಗ ಕೊಡುವುದು ಎಂದರೆ ಅರ್ಥ ಜಮಾ ಮಾಡಿಕೊಳ್ಳುವುದು, ತಮ್ಮ ಪುಣ್ಯದ ಖಾತೆಯನ್ನ ಜಮಾ ಮಾಡಿಕೊಳ್ಳುವುದಾಗಿದೆ. ಈಗ ಈ ರೀತಿ ಅಲೆಯನ್ನು ಹರಡಿಸಿರಿ. ಸ್ಯಾಲ್ವೇಷನ್ ತೆಗೆದುಕೊಳ್ಳಬಾರದು, ಎಲ್ಲರಿಗೂ ಸ್ಯಾಲ್ವೇಷನ್ ಕೊಡಬೇಕು. ಕೊಡುವುದರಲ್ಲಿ ತೆಗೆದುಕೊಳ್ಳುವುದು ಸಮಾವೇಶವಾಗಿದೆ. ಇಂದಿನ ಸ್ವಮಾನ: ನಾನು ಸ್ಯಾಲ್ವೇಷನ್ ಆರ್ಮಿಯಾಗಿದ್ದೇನೆ. ಯೋಗಾಭ್ಯಾಸ: ನನ್ನ ಆತ್ಮ ಸರ್ವಶಕ್ತಿಗಳಿಂದ ಸಂಪನ್ನನಾಗಿದ್ದೇನೆ. ಸುಪ್ರೀಂ ಕಮಾಂಡರ್ ಮತ್ತು ನಾನು ಆತ್ಮನ ಶುದ್ಧ ಮತ್ತು ಶಕ್ತಿಶಾಲಿ ಸಂಕಲ್ಪಗಳ ಪ್ರಕಂಪನಗಳಿಂದ ಬಲಹೀನ ಆತ್ಮರಿಗೂ ಬಲ ಸಿಗುತ್ತಿದೆ. ಸಹಯೋಗ ಮತ್ತು ಸಾಲ್ವೇಷನ್ ಸಿಗುತ್ತಿದೆ. ಧಾರಣೆ, ನಾನು ಅನ್ಯರಿಗೆ ಸಹಯೋಗ ಕೊಡಬೇಕು. ಹೇಗಾದ್ರೂ ನಾನು ಅನ್ಯರಿಗೆ ಸೇವೆ ಮಾಡಬೇಕು, ಸಾಲ್ವೇಷನ್ ಕೊಡಬೇಕು, ಎಲ್ಲರಿಗೂ ಸಹಯೋಗ ಕೊಡಬೇಕು. ಚಿಂತನೆ, ನಾನು ಯಾವ ಯಾವ ಖಾತೆಯನ್ನು ಜಮಾ ಮಾಡಿಕೊಳ್ಳಬೇಕು, ಖಾತೆ ಜಮಾ ಮಾಡಿಕೊಳ್ಳುವ ವಿಧಿ ಏನಾಗಿದೆ, ಈ ವಿಷಯದ ಬಗ್ಗೆ ಚಿಂತನೆ ಮಾಡಬೇಕು. ನಾನು ಯಾವ ಯಾವ ಖಾತೆ ಜಮಾ ಮಾಡಿಕೊಂಡಿದ್ದೇನೆ ಮತ್ತು ಮಾಡಿಕೊಳ್ಬೇಕಾಗಿದೆ, ಖಾತೆ ಜಮಾ ಮಾಡಿಕೊಳ್ಳುವ ವಿಧಿ ಏನಾಗಿದೆ. ಓಂ ಶಾಂತಿ.